ಆಮೇಲೆ ಒಂದು ಟೈಮು ಇನ್ಸ್ಟಾಗ್ರಾಮಲ್ಲಿ ಹಾಕ್ಬಿಟ್ಟ, ನಮ್ಮ ಮಗಳು ಹಾಕೋಂಗೆ ಹಾಕ್ಬಿಟ್ಟಿದ್ದ, ನನ್ನ ಫ್ರೆಂಡು ಇವನು, ನನ್ನ ಲವ್ವರು ಇವನು ಅಂತ ಅವನೇ ಹಾಕಿರೋದು ಸರ್, ವಿಘ್ನೇಶು.
ಏನಂತ? ಯಾರು? ಓಹೋ.
ಹಾಕಿರುವಾಗ ಅವ್ರ ತಂದೆ ತಾಯಿನ ಮತ್ತೆ ಕರೆಸ್ದ್ವಿ, ಈ ಥರ ಎಲ್ಲ ಮಾಡ್ತಾಯಿದ್ದಾನೆ ನಿಮ್ಮ ಮಗ, ಸ್ವಲ್ಪ ನೋಡ್ಕೊಳ್ಳಿ, ಇಲ್ವಂದರೆ ಕಮಿಷನರ್ಗೆ ಹೋಗ್ತೀವಿ ನಾವು, ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಕೊಡೋಲ್ಲ, ಕಮಿಷ್ನರ್ಗೆ ಹೋಗ್ಬಿಟ್ಟು ನಾವು ಇದು ಮಾಡ್ತೀವಿ ಅಂತ. ಅವರಪ್ಪ ಅಮ್ಮ ಇದು ನಿಂತ್ಕೊಂಡು, ಇರು ನಮ್ಮ ಮಗನ್ನೇ ಕರೆಸ್ತೀವಿ ಅಂತ ಹೇಳ್ದ. ಸರಿ ಕರೆಸ್ಬಿಟ್ಟು ಹೇಳಿದ್ವಿ ಹೇಳಿದ್ವಿ ನಾವು ಹೇಳೇ ಹೇಳಿ ಕರೆಸಿದ್ವಿ ಸರ್, ಇನ್ನೊಂದು ಟೈಮ್ ನಮ್ಮ ಮಗಳು ನಿನ್ನ ಜೊತೆ ಇದು ಮಾಡಲ್ಲ, ಬಿಟ್ಬಿಡಪ್ಪ, ಇದೇ ಲಾಸ್ಟ್ ಆಗಿರಲಿ, ಎದುರು ಮನೆ ಇದ್ದೀರಾ, ಸುಮ್ಮನೆ ಮನಸ್ಸು ಕಷ್ಟ ಬೇಡ, ಬಿಟ್ಬಿಡು, ಇದಕ್ಕೆ ಮೇಲೆ ಹೆಂಗಿರಬೇಕೋ ಹಂಗಿರೋಣ, ಸುಮ್ಮನೆ ಬಿಟ್ಬಿಡಪ್ಪ, ಬೇಡ ನಿಮ್ಮ ಸಹವಾಸ ಬೇಡ ನಮಗೆ ಅಂತ ಹೇಳಿದ್ವಿ ಸರ್. ಅವನು ಹಿಂಗೆ ನಾನು ವಾಚ್ಮೆನ್ ಥರ ಹೋಗ್ತಾ ಇದ್ನಲ್ಲ, ಹಿಂದ್ಗಡೆ ಹೋದೆ ಹಿಂದ್ಗಡೆ ಬಂದೆ ಅಂತ ಹೇಳ್ದ. ನೀನು ಹೋಗ್ತೀಯಾ? ನಮ್ಮ ಮಗ ಏನು ಹೇಳ್ದ, ನಾವು ಹೋಗ್ತೀವಿ, ನಮ್ಮ ಮಗಳಿಗೆ ನಾವು ನೋಡೋಕ್ಕೆ ಗೊತ್ತು ನಮಗೆ, ನೀನು ನೋಡಬೇಡವೋ, ನೀನು ಬರಬೇಡ, ನೀನು ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟ. ಅಷ್ಟೇ ಸರ್. ಅವ್ರ ತಂದೆ ತಾಯಿ ಇರುವಾಗಲೇ ಅವನು ಕೆಳಗಡೆ ಹೋಗ್ಬಿಟ್ಟ. ಹೋಗ್ಬಿಟ್ಟು ಸ್ವಲ್ಪ ದಿನ ಏನೂ ಮಾಡಿಲ್ಲ ಸರ್. ಏಪ್ರಿಲ್ ದಿನ ಇಲ್ಲಿ ಕರಗ ಬಂತು ಸರ್. ಬಂದ ತಕ್ಷಣ ನಮ್ಮ ಮಗಳಿಗೆ ಪೂಜೆ ಮಾಡಮ್ಮ, ನಾನು ಮಾಡೋಕ್ಕಾಗಲ್ಲ ಇವತ್ತು, ಮನೆ ತವನೇ ಬರ್ತಿದೆಯಲ್ಲ, ಎಲ್ಲರೂ ಮಾಡುವಾಗ ನಾವು ಮಾಡದೇ ಇರೋದು ಸ್ವಲ್ಪ ಬೇಜಾರಾಗುತ್ತೆ, ಸ್ವಲ್ಪ ಬೆಳಗ್ಗೆ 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 ಎರಡೂವರೆಗೆ ಪೂಜೆ ಮಾಡಮ್ಮ ಅಂತ ಹೇಳಿದ್ದಕ್ಕೆ ಸರಿ ಆಯ್ತಮ್ಮ ಅಂತ ಚೆನ್ನಾಗಿ ರೆಡಿ ಮಾಡಿಕೊಂಡು ಹೋಗಿ ಪೂಜೆ ಮಾಡಿದ್ಲು ಸರ್. ಅದು ಹೆಂಗೆ ಹೋಗಿ ಹೆಂಗೆ ಬಂದನೋ ಗೊತ್ತಿಲ್ಲ ಸರ್, ದಾರ ಗಂಟು ಹಾಕ್ಕೊಂಡು ಹಂಗೆ ಹಾರ ಥರ ಬಂದು ಹಾಕ್ಬಿಟ್ಟ ಸರ್ ಅವನು. ಒಂದೇ ನಿಮಿಷ ಅವನ ಮುಖನೂ ನೋಡಿಲ್ಲ ನಾವು, ನಮ್ಮ ಮಗಳು ಮುಖನೂ ನಾನು ಅವಳು ನೋಡಿಲ್ಲ, ಮುಖನೂ ನೋಡಿಬಿಟ್ಟೆ ಕತ್ತಿರೋದು ಹತ್ತು ಹಾಕ್ಬಿಟ್ಲು ಆಚೆ ಕೆಳಗಡೆ.
ಅಂದ್ರೆ ಎಲ್ಲಿಂದ ಬಂದಿದ್ರು ವಿಘ್ನೇಶ್?
ಅವನು ಈ ಸಂದಲ್ಲಿಂದ ನಮ್ಮ ಮನೆ ಪಕ್ಕ ಸಂದಿಂದ ಬಂದು ಹಾಕಿರೋದು ಸರ್ ಅವನು. ಹಂಗೆ ಎತ್ತು ಹಾಕ್ಬಿಟ್ಲ ಅವ್ನು ಮೊಕ್ಕ ಹಾಕ್ಬಿಟ್ಟು ಒಂದು ನಿಮಿಷ ಒಂದು ಸೆಕೆಂಡು ನಿಲ್ಲಿಲ್ಲ ಸರ್. ಯಾರು ಹಾಕಿದ್ರು ಅಂತಲೂ ಗೊತ್ತಿಲ್ಲ ಸರ್. ಅಷ್ಟೊಂದು ಜನ ಎಲ್ಲ ಮಲ್ಲಿಗೆ ಹೂವೆಲ್ಲ ಕರ್ಗಕ್ಕಾಗ್ತಿಲ್ಲ, ಆ ಥರ ತಲ್ಕೊ ತಿಳ್ಕೊಂಡು ನಾನು ಇದ್ಬಿಟ್ಟೆ. ನೋಡಿದ್ರೆ ಆಮೇಲೆ ಅವ್ನ ಕತ್ ಅವಳ ಕತ್ತು ನೋಡಿಬಿಟ್ಟೆ ನಾನು ಈ ಕಡೆ ನೋಡಿದ್ರೆ ಅವನಿಲ್ಲ ಸರ್, ಅವನು ಓಡೋದ.
ಅಂದ್ರೆ ಏನ್ ಏನಿತ್ತು ದಾರದಲ್ಲಿ? ಏನಿತ್ತು? ಬರೀ ದಾರನ ಅಥವಾ ಏನಿತ್ತು?
ಇದು ಅರಿಶಿನ ಕಂಬು, ಅರಿಶಿನ ಕೊಂಬು ಅದೇ ಇತ್ತು, ಬೇರೆ ಏನೂ ಇರಲಿಲ್ಲ, ದಾರ ಅಷ್ಟೇ ಗಂಟು ಹಾಕಿರೋದು. ಹೆಂಗೆ ಹಿಂಗೆ ಮಾಡಿಬಿಟ್ಟು ಓಡೋದ ಸರ್.
ನೋಡಿದ್ರು ಓಡೋಗೋದು.
ಹಾಂ ನೋಡಿದ್ವಿ ಸರ್, ಅದೇ ಸಂದಲ್ಲಿ ಓಡ್ಬಿಟ್ಟ.
ಆಮೇಲೆ
ಹ್ಞೂ ಓಡ್ಬಿಟ್ಟ. ಅದು ನಮ್ಮ ಮಗಳು ಬಂದು ಎತ್ತು ಹಾಕ್ಬಿಟ್ಲು ಸರ್. ಎತ್ತಾಕ್ಬಿಟ್ಮೇಲೆ ಆಮೇಲೆ
ಅಲ್ಲ, ಮಗಳೇ ಅದನ್ನ ತೆಗೆದ್ರ ಅಥವಾ ನೀವು ತೆಗಿಯಕ್ಕೆ ಹೇಳಿದ್ರೆ ಏನು?
ಮಗಳೇ ಸರ್, ನನಗೆ ಭಯ ಆಗಿಬಿಟ್ಟು ಹಂಗೆ ಒಂದು ಸೆಕೆಂಡ್ ನನಗೆ ಶಾಕ್ ಹೊಡೆದಂಗೆ ಆಗೋಯ್ತು ಸರ್ ನನಗೆ. ಹಂಗೇ ನಿಂತ್ಕೊಂಡ್ಬಿಟ್ಟೆ ನಾನು. ನಮ್ಮ ಮಗಳೇ ಒಂದು ನಿಮಿಷನೂ ಇರಲಿಲ್ಲ ಕತ್ತಲ್ಲಿ, ಹಂಗೆ ತೆಗೆದು ಹಂಗೆ ಬಿಸಾಕ್ಬಿಟ್ಲು ಸರ್. ಇವನು ಹಾಕ್ಬಿಟ್ಟ ಅಂತ ಬಿಸಾಕ್ಬಿಟ್ಟು ಧೈರ್ಯವಾಗಿ ಮೇಲೆ ಬಂದ್ಲು ಸರ್ ಅವಳು. ಮೇಲೆ ಬಂದ್ಲು. ಅಷ್ಟೊಂದು ಜನ ಇದ್ದರು, ಅವನ್ನ ಹಿಡೋಕ್ಕೂ ಹೋಗಿಲ್ಲ, ಏನು ಮಾಡಿ ಎಲ್ಲ ಕರಗಕ್ಕೆ ನೋಡ್ತಾಯಿದ್ರು ಸರ್.
ಓಕೆ, ಅದಾದ್ಮೇಲೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ನೀವು
ಹಾಂ.
ಆವತ್ತು ದಿನವೇ ಹೋಗಿದ್ದು ಸರ್. ಆವತ್ತು ದಿನ ಹೋಗ್ಬಿಟ್ಟು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್. ಅಲ್ಲಿ ಪೊಲೀಸವರೆಲ್ಲ ಇದ್ದರು, ಮೇಡಮ್ ಇದ್ದರು, ಎಲ್ಲ ಇದ್ದರು. ಅವರಿಗೆ ಎರಡು ಸ್ಟಾರು ಒಂದು ಮೇಡಮ್ ಇದ್ದರು. ಅವ್ರು ಬಂದು, ಸರಿ ಅವು ಆಯ್ತಮ್ಮ, ಅವ್ರನ್ನ ಬಿಡಲ್ಲ ಬಿಡು, ಇದು ಮಾಡ್ತೀವಿ ಅದು ಮಾಡ್ತೀವಿ, ಹಿಡ್ದೇ ಹಿಡ್ತೀವಿ ಅಂತ ಹೇಳಿದ್ರು. ಮಾರನೇ ದಿನ ಅವ್ರನ್ನ ಕರ್ಕ ಸಾಯಂಕಾಲ ಹಿಡಿದ್ರು ಹಿಡಿದ್ರು ಇಟ್ಟಾದ್ಮೇಲೆ ಆಮೇಲೆ ಅವನ್ನ ಕರ್ಕೊಂಡೋಗಿ ಇದು ಮಾಡಿದ್ರು.
ಸಾಯಂಕಾಲ ಎಂಟು ಗಂಟೆ ಇರ್ಬೋದು, ಎಂಟುವರೆಗೆ.
ಹೊಡೆದ್ರೋ ಇಲ್ವೋ ಗೊತ್ತಿಲ್ಲ, ಹೊಡೆದಿದ್ರೆ ನಮ್ಗೆ ಗೊತ್ತಾಯಿತ್ತು ಸರ್. ಒಂದೇ ಟೈಮ್ ಹೊಡೆದಿದ್ದು, ಅಮ್ಮ ಅಂತ ಕಿರ್ಚಿದ್ರು ಅಷ್ಟೇ ಸರ್. ಅವ್ನಿಗೆ ಹೊಡೆದಿರೋ ಹಂಗೆ ಕಾಣಿಸ್ಲಿಲ್ಲ. ಆದರೆ ಅದೇ ಅದೇ ನಿಮಿಷ ಬೇರೆಯವರು ಆ ಥರ ಮಾಡಿದ್ದಕ್ಕೆ ಆ ಹುಡುಗನ ಹೊಡೆದಿದ್ದಾರೆ. ಅವನು ನಡೆಯೋಕ್ಕಾಗದೆ ಆಚೆ ಬಂದಿದ್ದಾನೆ ಸರ್. ಇವನು ಹಂಗಿಲ್ಲ ಸರ್, ಅವನು ಚೆನ್ನಾಗೇ ಇದ್ದ ಸರ್.
ಯಾಕೆ ಹಂಗಾಯ್ತು?
ಏನೋ ಒಳಗಡೆ ಹೊಡೆದಿದ್ದೀನಿ ಅಂತ ಹೇಳಿದ್ದಾರೆ, ಆದರೆ ಹೊಡೆದ್ರೋ ಏನೋ ಗೊತ್ತಿಲ್ಲ ಸರ್ ನಮಗೆ.
ಇಲ್ಲ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.